ನನ್ನ ಹೆಸರು ನಿರ್ಮಲಾ ಅಂತ. ನಾನು ಇದು ಬಿಮಾ ಯೋಜನೆ ಬಗ್ಗೆ ಮತ್ತು ಅದ್ರಲ್ಲಿಂದ ತುಂಬಾ ಯೂಸ್ ಆಗುತ್ತೆ ಸರ್. ಆಮೇಲೆ ಅದನ್ನ ಮಾಡಿಸ್ಲೇಬೇಕು ಪ್ರತಿಯೊಬ್ರು ಹೆಣ್ಮಕ್ಳು. ಎಮರ್ಜೆನ್ಸಿ ಸರ್, ಇವತ್ತಿನ ಜೀವನ ಎಲ್ಲರಿಗೂ ಕೂಡ ಯಾವ ಟೈಮ್ನಾಗ ಏನಾಗತ್ತೆ ಅಂತಂದ್ ಹೇಳಕ್ಕಾಗಲ್ಲ. ಹಂಗಾಗಿ ಏನೈತಿ, ಇದು ಎರಡು ಬಂದಿರವಲ್ಲ ಸ್ಕೀಮ್ಗಳು, ಬಿಮಾ ಯೋಜನೆ ಅಂತದ್ದು ಇಪ್ಪತ್ತು ರೂಪಾಯಿದು ಒಂದು, ನಾಲ್ಕನೂರ ನಲವತ್ತು ರೂಪಾಯಿದು ಬಂದಿದೆ ಸರ್. ತುಂಬಾ ಹೆಲ್ಪ್ ಆಗುತ್ತೆ. ಯಾಕಪ್ಪ ಹೊರಗಡೆ ಹೋದವರು ಮನೆಗೆ ಬರ್ತೀವಿ ಅನ್ನೋದೇ ಗ್ಯಾರಂಟಿ ಇಲ್ಲ. ಅದು ಇಪ್ಪತ್ತು ರೂಪಾಯಿ ಒಂದ್ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟೋದು, ಅದೇನ್ ದೊಡ್ಡ ಅಮೌಂಟೇ ಅಲ್ಲ ನಮ್ಗೆ. ಅದು ಮ- ಕಟ್ಟೋದ್ರಿಂದ ಇಂಥದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ನಮ್ಮ ಹಿಂದಿರಂತ ನಮ್ಮ ಫ್ಯಾಮಿಲಿ ಬೆನಿಫಿಟ್ ಸರ್. ಅದ್ರಲ್ಲಿದ್ದ ತುಂಬಾ ಎಷ್ಟೋ ಸಾಲಗಳು ಮಾಡ್ಕೊಂಡಿರ್ತೀವಿ, ಅದ್ರದ್ದು ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಇದು ಅನ್ ಎಕ್ಸ್ಪೆಕ್ಟೆಡ್ ಸಾಲ್ಸ್, ಅದು ಮನೆಯಲ್ಲಿ ಇದ್ರು ಕೂಡ ಅದು ಕೂಡ ನಾಲ್ಕನೂರ ನಲ್ವತ್ತು ರೂಪಾಯಿ ಕಟ್ತೀವಲ್ಲ, ಆ ಲೋ ಆ ಯೋಜನೆ ಕೂಡ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ಅದು ಕೂಡ ಅದು ಒಂದು ಯೂಸ್ ಆಗುತ್ತೆ ಸರ್ ನಮ್ಗಂತೂ.
ಏನ್ ಹೇಳಕ್ ಬಯಸ್ತೀರಿ ಈ ಯೋಜನೆ ಬಗ್ಗೆ ತಿಳಿಸಿದವ್ರಿಗೆ?
Thank you so much. ಯಾಕಪ್ಪ ಅಂದ್ರೆ ಇಲ್ಲಿರಂತ ಹೆಣ್ಮಕ್ಳಿಗೆ ಈ ತರ ಹೇಳೋರ್ ಸಿಗೋದ್ ಬಹಳ ರೇರ್ ಸರ್. ಬಂದ ಅಂತದಿನ್ ಸರ್ ಬಂದು ಇಲ್ಲಿಗೆ ಬ್ಯಾಂಕಿಗೆ ಬಂದು ಜನ ಅದು ಪರ್ಟಿಕ್ಯುಲರ್ ಆಗಿ ಹೆಣ್ಮಕ್ಳಿಗೆ, ಸಂಘದ ಮಹಿಳೆಯರಿಗೆ ಹೇಳಿದಾರಲ್ಲ, ಅದಕ್ಕೆ ನಂಗೆ ತುಂಬಾ ತುಂಬಾ ಖುಷಿ ಅನ್ಸುತ್ತೆ ಸರ್.
ನಿಮ್ಮ ಹೆಸರು?
ನಿರ್ಮಲಾ sir.
Okay, thank you.